ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಕಾಮಿನಿ ಕರಪಿಡಿದು ಮೋಹಕನಗೆ ಬೀರಿ, ಕಾಮಿನಿ ಕರಪಿಡಿದು ಮೋಹಕನಗೆ ಬೀರಿ, ಆಡಿದ ಮಾತುಗಳೇನಾದವು, ಆಡಿದ ಮಾತುಗಳೇನಾದವು, ಮೈ ಮರೆತು ಶೃಂಗಾರ ಕಥೆಯಾದವು, ಮೈ ಮರೆತು ಶೃಂಗಾರ ಕಥೆಯಾದವು. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲಧಾರೆ, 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 ರಮಣಿಯೊಡನೆ ಒಲಿದ ವೇಳೆ ಮರೆಯದ ಸುಮದ ಮೇಲೆ ಹೊನಲಧಾರೆ, ಸಿರಿಯಳೆ ಬಾ ಬೇಗ. ಸ್ವಾಮಿ ಪ್ರಾಣೇಶ್ವರ ಬಾ ಬೇಗ. ಪ್ರಿಯಾ ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಸ್ವಾಮಿ ಬಾ ಬೇಗ, ಪ್ರಿಯ ಬಾ ಬೇಗ ಮನಮೋಹನ.
ರುಕ್ಮಿಣಿ,
ದೇವ
ಆ ಆ ಆ ಆ ಆ ಸಾ ಧನಿ ಸ ನಿ ದ ಮ ಗ ಮ ಸ ಸ ಮ ಗ ಮ ಗ ಮ ಧ ನಿ ಸ ನಿ ಧ ನಿ ಸ ನಿ ಧ ನಿ ಸ ಧ ನಿ ಸ ನಿ ದ ಮ ಗ ಸ ಗ ಮ ಸ ಗ ಮ ಸ ಸ ಮ ಗ ಮ ಗ ಮ ಧ ನಿ ಸ ಗ ಸ ನಿ ನಿ ಸ ನಿ the the ನಿ ದ ಪ ಮ ದ ಮ ಗ ಮ ಧ ನಿ ಸ ಗ ಮ ಧ ನಿ ಸ ಗ ಮ ಧ ನಿ ಗ ಮ ಧ ನಿ ಸ ಗ ಮ ಧ ನಿ ಸ ಗ ಮ ಧ ನಿ ಗ ಮ ಧ ನಿ ಸ ಗ ಮ ಧ ನಿ ಸ ಗ ಮ ಧ ಸ ಮಹಾನಂದವೇ ಓ ಬಾಮಿನಿ ಏನೇ ಸಂಭ್ರಮದಂದವೇ ಬಲು ಚಂದವೇ ಏನೇ ಮಹಾನಂದವೇ. ರುಕ್ಮಿಣಿ ಏನಿ ವೃಕ್ಷ ಮೋದ ಏನಿ ಮೌನದ ನಾದ ಏನಿ ಜೀವನ್ ಮೋದ ಏನಿ ವಿನೋದ ಏನಿ ಮಹಾನಂದವೇ ಓ ಬಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ. ಮಗ ಸಗ ಮ ಮ ಮ ನೀ ದ ಮದ ನೀ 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 ಸಾ ನಿ the the ಸಾ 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 ಮಗ ಸಗ ಮ ಮ ಸ ನೀ ದ ಮದ ನೀ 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 ಸಾ ನಿ the the ಸಾ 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 ಮಗ ಸಗ ಮ ಮ ನೀ ದ ಮದ ನಿ ನಿ ಸಾ ನಿ the the ಸ ಸ. ರುಕ್ಮಿಣಿ
ಸ್ವಾಮಿ,
ಮಗ ಸಗ ಮ ಮ ನೀ ದ ಮದ ನಿ ನಿ ಸಾ ನಿ the the ಸ ಸ ದ ನಿ ಸ ಗ ಸ ನಿ ನಿ ಸ ನಿ ದ ಗ ನಿ ದ ಪ ಮ ದ ಮ ಗ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದಿ ನಾನಾ ವದನ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದಿ ಆನಂದದ ಸುದಯ. ಆ ಆನಂದದ ಸುದಯ ಬೀರುವ ಸುಂದರಿಯೇ, ಆನಂದದ ಸುದಯ ಬೀರುವ ಸುಂದರಿ, ಮಧುಮಾಧುರಿ ಸುರಸುಂದರಿ ಸುಗುಣಾಂಕರಿ, ಮಧುಮಾಧುರಿ ಸುರಸುಂದರಿ ಸುಗುಣಾಂಕರಿ, ಮಧು ಮಾಧುರಿ ಸುರ ಸುಂದರಿ ಸುಗುಣಾಂಕರಿ, ಮಧು ಮಾಧುರಿ ಸುರ ಸುಂದರಿ ಸುಗುಣಾಂಕರಿ, ಮಧುರ ತರಂಗ ಸುನಾದ ಬೀರುವ, ಮಧುರ ತರಂಗ ಸುನಾದ ಬೀರುವ ಏನೇ ಮಹಾನಂದವೇ ಓ ಭಾಮಿನಿ, ಏನೇ ಸಂಭ್ರಮದವೇ ಬಲು ಚಂದವೇ, ಏನೇ ಮಹಾನಂದವೇ, ಏನೇ ಮಹಾನಂದವೇ, ಏನೇ ಮಹಾನಂದವೇ, ಏನೇ ಮಹಾನಂದವೇ.
ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು.
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಈ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ಪ್ರೇಯಸಿ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿಯವರೆಗೂ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ಕರ್ಣ, ಕೃಪ, ಅಶ್ವತ್ಥಾಮ, ಕೃತವರ್ಮ ಇನ್ನು ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಏಳು ಅಕ್ಷೋಹಿಣಿ ಪಾಂಡವ ಸೈನ್ಯದಳ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ರುಕ್ಮಿಣಿ,
ಪ್ರಭು, ಪ್ರೇಮ ಕೋಟಿ ನಂದನೆ ನಿನ್ನ ನಾಮವೆಂದು ವಿಫಲವಾಯ್ತು. ದೇವ ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವೆಂದು ವಿಫಲವಾಯ್ತು. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ.
ದೇವಾ
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡ ಬಿಂದು ಧರಣಿ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ.
ಕೌದೈ ದಯಾ ನಿಧಾನ ಕೌದೈ ದಯಾ ನಿಧಾನ ಪವನಾತ್ಮ ಭಕ್ತಾದೀನ. ಕೌದೈ ದಯಾ ನಿಧಾನ ಪವನಾತ್ಮ ಭಕ್ತಾದೀನ. ಲೋಕಕೀರ್ತಿ ಶಾಂತಿ ದಾನಿ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಸರ್ವೇ ಶಾಂತಿ ಘಾತನಾಥ ಪ್ರೇಮ ಪೂಜಿತ ನಾಥ ಪ್ರೇಮ ಪೂಜಿತ ಪ್ರೇಮ ಪೂಜಿತ ಪ್ರೇಮ ಪೂಜಿತ.
ಧರ್ಮರಾಜ ಸ್ಥಾಪನೆಗೆ ಆ ಧರ್ಮರಾಜ ಸ್ಥಾಪನೆಗೆ ಧರ್ಮವಿದ್ದವಿಂದೊದಗಿ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ. ಏಕೆ ಕಾಂತೆ ಕಾಂತೆ ಪ್ರೇಮ ಪೂರಿತೆ ಕಾಂತೆ, ಪ್ರೇಮ ಪೂರಿತೆ ಕಾಂತೆ, ಪ್ರೇಮ ಪೂರಿತೆ ಕಾಂತೆ, ಪ್ರೇಮ ಪೂರಿತೆ, ಪ್ರೇಮ ಪೂರಿತೆ, ಪ್ರೇಮ ಪೂರಿತೆ.
ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು.
ರುಕ್ಮಿಣಿ
ಅಧರ್ಮದ ಆಕ್ರಮಣದಿಂದ ಧರ್ಮವೂ ರೂಪುಗೆಡಲೇಕೆ? ಮತ್ತೊಮ್ಮೆ ಶಾಂತಿಗಾಗಿ ಪ್ರಯತ್ನಿಸು ದೇವ.
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನೇ ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. Kurukshetra ದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವನ್ನಾಗಿ ಮಾಡಿ ಒಂದು ಪುಣ್ಯ ಬೀಜವೊಂದನ್ನೇ ನೆಡುವೆನು.
ಆಹಾ
ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಇನ್ನು ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು.
ದೇವ, ನಿಮ್ಮ ಈ ಸ್ಪರ್ಶವು ಮೃತ ಸಂಜೀವಿನಿ ಇದ್ದ ಆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ?
ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ವಿಶ್ ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅಪಾಯವನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ.
ಆಹಾ
ಆರ್ಯವರ್ತಕ್ಕೀಗ ಇಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದ್ರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ನೀನು ಮತ್ತೊಂದು ಬಾರಿ ಶಾಂತಿಗಾಗಿ ಪ್ರಯತ್ನಿಸು ದೇವ, ಈ ಘೋರ ಹತ್ಯಾಕಾಂಡ ನಿಲ್ಲಲಿ.
ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸುತ್ತೇನೆ. ಅದರ ಸಲುವಾಗಿ ಈ ದಿನವೇ ಹಸ್ತಿನಾವತಿಗೆ ತೆರಳುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ.
ಆಹಾ, ಕಮಲ ನಯನ ಸಾಗರ ಶಯನ, ಕಮಲ ನಯನ ಸಾಗರ ಶಯನ, ಮೋಹನ ಮಧುಸೂದನ, ಮೋಹನ ಮಧುಸೂದನ, ಲೀಲ ವಿನೋದನ, ಲೀಲ ವಿನೋದನ, ಭುವಿಯನು ಒಂದಡಿಯ ನಡೆದೈ ಘನಚರಣ ಅನುದಿನ ಮುನಿ ವಂದ್ಯ ಪಾವನ, ಆ ಕಮಲ ನಯನ ಸಾಗರ ಶಯನ, ಕಾಂತ ಕಮಲ ನಯನ ಶ್ರೀ ಕಮಲ ನಯನ, ಕಾಂತ ಕಮಲ ನಯನ ಸಾಗರ ಶಯನ.
ಬಾರನ್ನ ಮನದ ರಾಣಿ ರುಕ್ಮಿಣಿ, ಅತಿ ಮಧುರ ಸ್ವರಾಮೃತದಾಯಿನಿ.
ಮಪದನಿಸ
ಆ ಆ ಬಾರನ್ನ ಮನದ ರಾಣಿ ರುಕ್ಮಿಣಿ, ಅತಿ ಮಧುರ ಸ್ವರಾಮೃತದಾಯಿನಿ.
ಮಪದನಿಸ.
ಕೊಳಲನಾದಕ್ಕೆ ನಲಿದು ಗೋಪಿ ಕೃಷ್ಣನಿಗೊಲಿದು. ರುಕ್ಮಿಣಿ, ಕೊಳಲನಾದಕ್ಕೆ ನಲಿದು ಗೋಪಿ ಕೃಷ್ಣನಿಗೊಲಿದು, ಹರಿಗೆ ನೆರವಾದ ಸಿರಿದೇವಿ ನೀನು, ಹರಿಗೆ ನೆರವಾದ ಸಿರಿದೇವಿ ನೀನು. ನಿನ್ನನು ವರಿಸಿದ ನಾನೇ ಧನ್ಯನು, ನಿನ್ನನು ವರಿಸಿದ ನಾನೇ ಧನ್ಯನು. ಕಮಲನಯನೆ ಮಾಧವ ನರಸಿ, ಕಮಲನಯನೆ ಮಾಧವ ನರಸಿ, ರೂಪಸಿ ಪ್ರೇಯಸಿ, ರೂಪಸಿ ಪ್ರೇಯಸಿ, ನರವೇಷದಿ ಜನಿಸಿ, ನರವೇಷದಿ ಜನಿಸಿ, ದರೆಯ ದುರಿತವನರಿಸಲೆಂದವತರಿಸಿ, ಮನೆಯಿಂದ ವರಿಸಿಹ ಹರಿಯನು ಸಿರಿಯಿಂದ ವರಿಸಿಹ. ಕಮಲನಯನೆ ಶ್ರೀ ಕಮಲನಯನೆ ಕಾಂತೆ ಕಮಲನಯನೆ ಮಾಧವನರಸಿ.